ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಲಕ್ಷ್ಮಿ ಸಾವನ್ನಪ್ಪಿದ್ದಾಗಿದೆ. ಕಾವೇರಿ ತಮ್ಮ ಕೆಲಸದಲ್ಲಿ ಸಕ್ಸಸ್ ಆಗಿದ್ದಾರೆ. ಕಾವೇರಿ ಪ್ಲ್ಯಾನ್ ವರ್ಕೌಟ್ ಆಗಿದೆ. ಫೈನಲಿ ಕಾವೇರಿ ಗೆದ್ದು ಬೀಗ್ತಾ ಇದ್ದಾರೆ ಲಕ್ಷ್ಮಿ ಸಮಾಧಿ ಮುಂದೆ. ಏನಿದು, ಲಕ್ಷ್ಮಿ ಸತ್ ಹೋಗ್ಬಿಟ್ಲಾ ಅನ್ನೋ ಒಂದು ದೊಡ್ಡ ಪ್ರಶ್ನೆಯ ಜೊತೆಗೆ ಕೀರ್ತಿ ಎಂಟ್ರಿ ಆಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಆ ಒಂದು ರಾಣಿ ಬೊಂಬೆ ಲಕ್ಷ್ಮಿಯ ಪ್ರಾಣವನ್ನೇ ಕಿತ್ಕೊಂಡ್ಬಿಡ್ತು ಅಂತ ಹೇಳ್ಬೋದು. ತನ್ನ ಅಮ್ಮ ಅಂತ ಅಂದ್ಕೊಂಡು ತನ್ನ ಮನಸ್ಸಿನ ಎಲ್ಲ ಭಾವನೆನ ಕೂಡ ರಾಣಿ ಬೊಂಬೆಯಿಂದ ಹೇಳ್ಕೊತಾ ಇದ್ಲು ಲಕ್ಷ್ಮಿ. ಆದರೆ ಅದೇ ಒಂದು ರಾಣಿ ಬೊಂಬೆ ಇಟ್ಕೊಂಡಿದ್ದೆ ಲಕ್ಷ್ಮಿ ವಿರುದ್ಧನೇ ಸ್ಕೆಚ್ ಹಾಕ್ಬಿಟ್ರು ಕಾವೇರಿಯವರು. ಕಾವೇರಿ ಮಾಡಿದ ಸ್ಕೆಚ್ ಹೇಗಿತ್ತಪ್ಪ ಅಂದರೆ ತುಂಬಾ ಕ್ರಿಯೇಟಿವ್ ಆಗಿತ್ತು. ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರು ಕೂಡ ನಾಟಕ ಮಾಡ್ತಿದ್ದಾರೆ. ರಾವಣನ ದಹನದ ನಾಟಕ ಅನ್ನೋ ಸತ್ಯ ಗೊತ್ತಾಗ್ತದಾಗೆ ಕಾವೇರಿಯವರು ಲಕ್ಷ್ಮಿನೇ ಹೇಗಾದರೂ ಮುಗಿಸ್ಬಿಡ್ಬೇಕು, ಆದರೆ ಲಕ್ಷ್ಮಿ ಮುಗಿಸಿದ್ರೆ ಯಾರಿಗೂ ಗೊತ್ತಾಗಬಾರ್ದು, ಆ ರೀತಿ ಆಕೆಯನ್ನು ಮುಗಿಸ್ಬೇಕು ಅಂತ ಹೇಳಿ ರಾವಣ ಬೊಂಬೆಯನ್ನು ದಹಿಸೋದ್ರ ಜೊತೆ ಲಕ್ಷ್ಮಿನೂ ದಹಿಸಿದ್ರೆ ಹೇಗೆ ಅಂತ ಹೇಳಿ ಚಿಂಗಾರಿ ಜೊತೆ ಸೇರಿಕೊಂಡು ಪ್ಲ್ಯಾನ್ ಮಾಡ್ತಾರೆ. ಆ ಪ್ಲ್ಯಾನ್ಗೆ ಏನೇನು ಅವಶ್ಯಕತೆ ಇದೆಯೋ ಎಲ್ಲವನ್ನ ಕೂಡ ತಯಾರಿ ಮಾಡ್ಕೋತಾರೆ ಕಾವೇರಿ ಮತ್ತು ಚಿಂಗಾರಿ ಇಬ್ಬರು ಕೂಡ. ಇದರ ನಡುವೆ ನಾಟಕ ಶುರುವಾಗಿದೆ. ಮನೆಯವರೆಲ್ಲರೂ ಕೂಡ ಬಂತಾರೆ. ನಾಟಕ ಹಂತ ಹಂತವಾಗಿ ಹೋಗ್ತಾ ಇದೆ. ಇತ್ತ ಕಡೆ ವನವಾಸಕ್ಕೆ ಹೋಗಿದ್ದಾರೆ. ಅದರ ನಡುವೆ ರಾವಣ ಸೀತಾಮಾತೆಯನ್ನ ಎತ್ಕೊಂಡು ಹೋಗಿದ್ದಾಗಿದೆ. ಆ ಒಂದು ವಿಷಯ ವೈಷ್ಣವ್ಗೆ ಗೊತ್ತಾಗಿದ್ದು ಕೂಡ ಆಗಿದೆ. ಆದರೆ ಲಕ್ಷ್ಮಿ ಮಾತ್ರ ನನ್ನ ರಾಮ ಬರ್ತಾನೆ ಅಂತ ಹೇಳಿ ನೃತ್ಯ ಮಾಡಿ ಅದರ ಮುಖಾಂತರ ಮನಸ್ಸಲ್ಲಿರೋ ಕೆಟ್ಟದ್ದು ರಾಮ, ರಾವಣ ಮನಸ್ಸಲ್ಲಿರೋ ಒಳ್ಳೇದೇ ರಾಮ, ಕೆಟ್ಟದರ ಒಂದು ಸಂಹಾರ ಆಗಬೇಕು, ಕೆಟ್ಟದ್ದು ದಹಿಸಬೇಕು ಅಂದರೆ ರಾವಣನ ದಹನವಾಗಲೇಬೇಕು ಅಂತ ಹೇಳಿ ಅವಳು ಬ್ಯಾಕ್ ಸ್ಟೇಜ್ಗೆ ಬರ್ತಾಳೆ. ನಂತರ ವೈಷ್ಣವ್ ಕತೆ ಮುಂದುವರಿಯುತ್ತೆ. ಈ ಕಡೆ ಬ್ಯಾಕ್ ಸ್ಟೇಜ್ಗೆ ಬರ್ತಿದ್ದಾಗೆ ಕಾವೇರಿಯವರು ಸೊಸೆ ಹತ್ರ ಬರ್ತಾರೆ. ಸೊಸೆ ಹತ್ರ ಬಂದಿದೆ, ಲಕ್ಷ್ಮಿ ದಯವಿಟ್ಟು ಕ್ಷಮಿಸ್ಬಿಡು ಲಕ್ಷ್ಮಿ, ನನ್ನಿಂದ ತಪ್ಪಾಗಿದೆ, ದಯವಿಟ್ಟು ಮನೆಗೆ ಬಂದ್ಬಿಡು ಅಂತಂದರೆ ಏನಾಗುತ್ತೆ ಇದು, ನೀವೇ ಅಲ್ವಾ ಕಳಿಸಿದ್ದು, ಈಗ ನೀವೇ ಬರೋಕೆ ಹೇಳ್ತಿದ್ರ ಅಂದಾಗ ಹೌದು ಲಕ್ಷ್ಮಿ, ನಾನು ತಪ್ಪು ಮಾಡಿಬಿಟ್ಟೆ, ನನ್ನ ಮಗ ನಿನ್ನನ್ನು ಎಷ್ಟು ಇಷ್ಟಪಡ್ತಿದ್ದಾನೆ, ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದಾನೆ, ನೀನು ಇಲ್ದಿರೋ ಬದುಕು ಅವನಿಗೆ ಬೇಡ ಅನಿಸ್ಬಿಡ್ದ, ಅವನು ತನ್ನ ಕಾನ್ಸರ್ಟ್ಗೆ ಹೋಗದೆ ಅವನ ಲೈಫ್ನೇ ಥ್ರೆಟ್ಟಿಗೆ ಹಾಕೊಂಡ, ಅವನ ಲೈಫೇ ಸ್ಪಾಯ್ಲ್ ಆಗೋಕ್ಕೆ ಹೋದರೂ ಕೂಡ ಅದ್ರ ಬಗ್ಗೆ ಅವನು ತಲೆ ಕೆಡಿಸ್ಕೊಳ್ಳಿಲ್ಲ. ಅಂದಮೇಲೆ ನಿನಗಿಂತ ಅವನಿಗೆ ನೀನು ಮುಖ್ಯ ಅಲ್ಲ, ನನಗೆ ನನ್ನ ಪುಟ್ಟ ಬೇಕಾಗಿತ್ತು, ನನ್ನ ಪುಟ್ಟಗೋಸ್ಕರ ನನಗೆ ಏನು ಬೇಕಿದ್ರೆ ಮಾಡ್ತಿದ್ದೆ, ಆದರೆ ನನ್ನ ಪುಟ್ಟಂಗೆ ನೀನೇ ಪ್ರಪಂಚ, ನೀನೇ ಜಗತ್ತು ಅನ್ನೋದು ನಂಗೆ ಅರ್ಥ ಆಗಿದೆ ಲಕ್ಷ್ಮಿ, ದಯವಿಟ್ಟು ನನ್ನ ಕ್ಷಮಿಸಿ ಮನೆಗೆ ಬಾ ಅಂತ ಹೇಳ್ತಿದ್ದಾಳೆ. ಇತ್ತ ಕಡೆ ಲಕ್ಷ್ಮಿಗೆ ಕಾವೇರಿ ಮಾತನ್ನ ನಂಬೋದು ತುಂಬಾ ಕಷ್ಟ ಆಗ್ತದೆ. ಏನತ್ತ ಇದು, ಚೇಳು ಕುಟ್ಕೋದನ್ನ, ಹಾವು ಕಚ್ಚೋದನ್ನ, ವಿಷ ಕಾರೋದನ್ನ, ಅವುಗಳ ತಪ್ಪು ಅನ್ನೋದು ಅವುಗಳಿಗೆ ಅರಿವಾದರೆ ಅದು ಸಹಜ ಧರ್ಮನ ಅತ್ತೆ? ಖಂಡಿತ ಇಲ್ಲ, ಅದು ಅಸಾಧ್ಯ ಅಲ್ವಾ? ಹಾಗೆ ನೀವು ಕೂಡ ನಿಮ್ಮ ತಪ್ಪು ನಿಮಗೆ ತಪ್ಪು ಅನ್ನೋ ಅರಿವಾಗಿದೆ ಅಂದರೆ ಅದನ್ನು ನಂಬೋದಕ್ಕೆ ಸಾಧ್ಯ ಇಲ್ಲ. ನಾನು ನಿಮ್ಮನ್ನು ನಂಬೋ ತಪ್ಪು ಕೂಡ ಮಾಡುವುದಿಲ್ಲ ಅಂತ ಹೇಳಿದಾಗ ಆ ರೀತಿ ಮಾತಾಡಬೇಡ ಲಕ್ಷ್ಮಿ, ನಾನು ಬದಲಾಗಿದ್ದೀನಿ, ದಯವಿಟ್ಟು ಕ್ಷಮಿಸ್ಬಿಡು ನನ್ನ ಅಂತ ಕಾಲು ಇಟ್ಕೊಂಡ್ಬಿಡ್ತಾರೆ. ಕಾಲು ಇಟ್ಕೋತಿದ್ದಾಗೆ ಲಕ್ಷ್ಮಿಗೆ ಏನತ್ತೆ ಇದು, ಯಾಕೆ ಕಾಲು ಇಟ್ಕೋತಿದ್ದೀರ ಅಂತ ಹೇಳಿ ಬಿಡಿಸಿ, ಅತ್ತೆ ನೀವು ಕಾಲು ಇಟ್ಕೊಂಡು ಅಂದ ಮಾತ್ರಕ್ಕೆ ನಂಬ್ತೀನಿ ಅಂದ್ಕೊಂಡ್ರೆ ನೀವು ಕಾಲನ್ನ ಇಟ್ಕೊಂಡಿದ್ದು ನನ್ನ ಕಾಲು ಎಳೆಯೋಕೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅತ್ತೆ. ಮೇಕಪ್ ಹಾಕ್ತೀನಿ, ಎಷ್ಟು ಚಂದ ನಾಟಕ ಮಾಡ್ತೀರಾ ನೀವು ಅಂತ ಹೇಳ್ತಿದ್ರೆ, ಏನಿದು ಲಕ್ಷ್ಮಿ, ನನಗೆ ಗೊತ್ತು ನಾನು ನಿನಗೆ ತುಂಬ ಹರ್ಟ್ ಮಾಡಿದ್ದೀನಿ, ತುಂಬ ತೊಂದರೆ ಮಾಡಿದ್ದೀನಿ, ತುಂಬ ಕಾಟ ಕೊಟ್ಟಿದ್ದೀನಿ ಅಂತ, ದಯವಿಟ್ಟು ಕ್ಷಮಿಸು ಲಕ್ಷ್ಮಿ, ನೀನು ಮಾತಾಡ್ತಿರೋದ್ರಲ್ಲಿ ಅರ್ಥ ಇದೆ, ಆದರೆ ನೋಡು ನಾನು ನಿನ್ನ ಮನೆಗೆ ಬರ್ತಿದ್ದಾಗ ಎಲ್ಲ ಸತ್ಯ ಕೂಡ ಎಲ್ಲರ ಮುಂದೆ ಒಪ್ಕೊಂಡ್ಬಿಡ್ತೀನಿ, ನಾನು ಮಾಡಿರೋ ಕರ್ಮ ಪಾಪಗಳು ಎಲ್ಲವನ್ನ ಕೂಡ ಒಪ್ಕೊಂಡ್ಬಿಡ್ತೀನಿ ಲಕ್ಷ್ಮಿ. ಆಮೇಲೆ ನೀವೆಲ್ಲ ಸೇರಿಕೊಂಡು ಮನೆಯವರೆಲ್ಲ ಸೇರಿಕೊಂಡು ಏನೇ ಶಿಕ್ಷೆ ಕೊಟ್ಟರು ಕೂಡ ಅದು ನಾನು ತೊಗೊಳಕ್ಕೂ ಕೂಡ ರೆಡಿ ಇದ್ದೀನಿ ಲಕ್ಷ್ಮಿ ಅಂದಾಗ, ಹೌದಾ ಅತ್ತೆ, ಹೌದಾ ಆಗಿದ್ರೆ ಈಗಲೇ ಸತ್ಯ ಹೇಳ್ಬಹುದಲ್ವಾ ಅಂತ ಹೇಳ್ತಿದ್ರೆ ಮನೆಗೆ ಬಂದಮೇಲೆ ಎಲ್ಲ ಹೇಳ್ತೀನಿ ಲಕ್ಷ್ಮಿ ಅಂತ ಹೇಳ್ತಾರೆ. ಹೌದಾ ಅತ್ತೆ, ಮನೆಯವರಿದ್ದಾರೆ, ಸ್ಟೇಜ್ ಮೇಲೆ ವೈಷ್ಣವ್ ಅವರಿದ್ದಾರೆ, ಹೋಗಿ ರಾವಣನ ದಹನಕ್ಕೆ ಸ್ಟೇಜ್ ಮೇಲೆ ಎಲ್ಲ ರೀತಿ ಸಿದ್ಧತೆ ಆಗ್ತಿದೆ ಅಲ್ವಾ, ಅಂದಮೇಲೆ ನೀವು ಕೂಡ ಹೋಗಿ ಅದೇ ಸ್ಟೇಜ್ ಮೇಲೆ ರಾವಣನ ದಹಿಸ್ತಿರೋ ಸ್ಟೇಜ್ ಮೇಲೆ ಕಾವೇರಿಯ ಸತ್ಯ ಕೂಡ ಅನಾವರಣಗೊಳ್ಳುತ್ತೆ, ಎಷ್ಟು ಚಂದ ಇರುತ್ತಲ್ವ, ಹೋಗಿ ಈಗಲೇ ಒಪ್ಕೊಂಬಿಡಿ, ಅದಕ್ಕೆ ಟೈಮುಗಳಿಗೆ ಏನಾದರೂ ಬೇಕಾಗಿದೆಯಾ, ಏನೂ ಇಲ್ಲ ತಾನೇ ಅಂತ ಹೇಳ್ತಾಳೆ. ಇದರಿಂದ ಕಾವೇರಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅಷ್ಟರಲ್ಲಿ ಶಾಂತ್ ಅವ್ರು ಬಂದು, ವಾನರರು ಅಲ್ಲಿದ್ದಾರೆ, ಲಕ್ಷ್ಮಿ ನೆಕ್ಸ್ಟ್ ಹಿಂದೆನೆ ಹೋಗು, ಅಲ್ಲಿಂದನೇ ನಿನ್ನ ಎಂಟ್ರಿ ಸಿಗೋದು ಅಂತ ಹೇಳಿದಾಗ ಲಕ್ಷ್ಮಿ ಅಲ್ಲಿಂದ ಹೊರಡ್ಬೇಕಾಗತ್ತೆ. ನಂತರ ಕಾವೇರಿ ಅವ್ರಿಗಂತೂ ಹುರಿದೋಗುತ್ತೆ, ಏನೋ ಪಾಪ ಸಾಯ್ತಿದ್ಯಾ, ನೆಮ್ಮದಿಯಿಂದ ಸಾಯ್ಲಿ, ಏನೋ ಬದಲಾಗಿದ್ದಾರೆ, ಸತ್ಯವೇ ಹೇಳ್ತಾರೆ ಅನ್ನೋ ನೆಮ್ಮದಿಯಿಂದ ಸಾಯ್ಲಿ ಅಂತ ಬಂದರೆ ನನಗೆ ಇಷ್ಟೆಲ್ಲ ಮಾತಾಡ್ತೀಯ ನೋಡು, ನಿನಗೊಂದು ಇನ್ನಷ್ಟು ಕೂಡ ಮಾಡ್ತೀನಿ, ಮೂಳೆ ಸಿಗಬಾರ್ದು ನಿನಗೆ ಅಂತ ಹೇಳಿದ್ದೆ. ಚಿಂಗಾರಿಗೆ ಹೇಳಿ ಮತ್ತಷ್ಟು ಪಟಾಕಿನ ಹಾಕಿಸ್ತಾರೆ. ತದನಂತರ ಆತ ಕಡೆ ವೈಷ್ಣವ್ ಸ್ಟೇಜ್ ಮೇಲೆ ರಾವಣನ ದಹಿಸೋ ದಿನ ದಸರೆ ಆಗಲಿ ಅಂತ ಹೇಳೋದ್ರ ಮುಖಾಂತರ ಬೆಂಕಿಯ ಬಾಣವನ್ನು ಪ್ರಯೋಗಿಸ್ತಿದ್ದಾರೆ. ಜೊತೆಗೆ ಇಲ್ಲಿ ಲಕ್ಷ್ಮಿಯ ಬದುಕಿನಲ್ಲಿ ಇರ್ತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ಇದೇ ರೀತಿ ದೂರವಾಗಲಿ, ನನ್ನ ಮತ್ತು ಲಕ್ಷ್ಮಿಯ ಬದುಕು ಹೊಸ ರೀತಿಯಲ್ಲಿ ಶುರುವಾಗಲಿ ಅಂತ ಅಂದ್ಕೊಳ್ಳೋದ್ರ ಮುಖಾಂತರ ಇಲ್ಲಿ ವೈಷ್ಣು ಬೆಂಕಿಯ ಬಾಣವನ್ನು ರಾವಣನ ಗೊಂಬೆಯ ಮೇಲೆ ಪ್ರಯೋಗವನ್ನು ಮಾಡ್ತಾರೆ. ರಾವಣನ ಬೊಂಬೆ ಬೆಂಕಿ ಕಾರಿದ್ದಕ್ಕೆ ಸುಟ್ಟು ಹೋಗೋಕೆ ಶುರುವಾಗ್ತದೆ. ಅದರ ನಡುವೆ ಲಕ್ಷ್ಮಿ ರಾಣಿ ಬೊಂಬೆಯನ್ನು ನೋಡ್ಬಿಡ್ತಾಳೆ. ರಾಣಿ ಬೊಂಬೆಯನ್ನು ನೋಡಿದೆ ಆ ಕಡೆ ಎಕ್ಸ್ ಎಂಟ್ರಿ ಕೊಡೋದ್ರ ಬದಲು ರಾಣಿ ಬೊಂಬೆ ಕಡೆ ಓಡೋಗ್ತಿದ್ದಾಳೆ. ಈ ಕಡೆ ವಾನರ ಸೈನ್ಯ ಸೀತಾಮಾತೆ ಅಲ್ಲಲ್ಲ, ಇಲ್ಲಿ ಅಲ್ಲಿಗೆ ಯಾಕೆ ಹೋಗ್ತಿದ್ದೀರಾ, ಅಲ್ಲಿಗೆ ಯಾಕೆ ಹೋಗ್ತಿದ್ದೀರಾ, ಹೋಗಬೇಡಿ ಹೋಗಬೇಡಿ ಅಂತ ಹೇಳ್ತಾ ಇದ್ರು ಕೂಡ ಒಳಗಡೆ ಹೋಗೇ ಬಿಡ್ತಾಳೆ. ನನ್ನ ರಾಣಿ ಬೊಂಬೆ ಇಲ್ಲಿ ಹೇಗೆ ಬಂತು ಅಂತ ಎತ್ಕೊಳ್ಳೋಕೆ ಹೋದರೆ ಅದು ನನ್ನ ರಾಣಿ ಬೊಂಬೆ ಅಲ್ಲ ಅಲ್ವಾ ಅಂತ ಅನ್ಕೋತಿದ್ದಾಳೆ. ಅವಳಿಗೆ ಆ ಒಂದು ರಾಣಿ ಬೊಂಬೆ ನೋಡಿದಾಗ ಅದು ಬೆಂಕಿ ಗಿಂಕಿ ಏನೂ ಅನ್ನಿಸ್ಲಿಲ್ಲ. ಒಮ್ಮೆಲೆ ಅದು ತಂದಲ್ಲ ಅಂತ ಗೊತ್ತಾಗ್ತಿದ್ದಾಗೆ ಬೆಂಕಿಯ ಶಾಖ ತಾಗ್ತಿದೆ, ಆಚೆ ಬರೋಕ್ಕಾಗ್ತಿಲ್ಲ. ಮೇಲಿಂದ ಮೇಲೆ ಬೆಂಕಿಯ ಬಾಣವನ್ನು ಪ್ರಯೋಗಿಸ್ತಾ ಇದ್ದಂತೆ ಧಗ ಧಗಿಸಿ ಹುರಿತಾ ಇದೆ ಈ ಕಡೆ ರಾವಣನ ಬೊಂಬೆ. ನಂತರ ವಾನರರೆಲ್ಲ ಬಂದಿದೆ ಈ ಕಡೆ. ಸೀತಾ ಮಾತೆ ಅಲ್ಲಿ ಕಡೆ ಹೋಗ್ಬಿಟ್ರು, ನಾವು ಎಷ್ಟೇ ಹೇಳಿದ್ರು ಕೇಳಲಿಲ್ಲ, ರಾವಣ ದಹಿಸ್ತಿರೋ ಜಾಗದ ಕಡೆ ಒಳಗಡೆ ಹೋಗ್ಬಿಟ್ರು ಅಂತ ಹೇಳ್ತಿದ್ದಾರೆ. ಆ ಕಡೆ ವೈಷ್ಣವ್ ವೈಷ್ಣವ್ ಅಂತ ಚೀರ್ತಿದ್ದಾಳೆ ಲಕ್ಷ್ಮಿ. ಇದನ್ನು ನಂಬೋದೇ ಇಲ್ಲ ವೈಷ್ಣವ್. ನಂಬಿ ಅತ್ತ ಕಡೆ ಹೋಗಿದ್ರಾಗ್ತಿತ್ತು, ಬಟ್ ಹೋಗೋದೇ ಇಲ್ಲ ವೈಷ್ಣವ್ ಅತ್ತ ಕಡೆ. ಆದರೆ ಫೈನಲಿ ಎಲ್ಲ ಕಡೆ ಹುಡುಕಿ ಲಕ್ಷ್ಮಿ ಸಿಗೋದಿಲ್ಲ. ಫೈನಲಿ ಆ ಒಂದು ರಾವಣನ ಬೊಂಬೆ ದಹಿಸಿ ಸುಟ್ಟಿ ಭಸ್ಮ ಆಗಿದೆ. ಅಲ್ಲಿ ಲಕ್ಷ್ಮಿ ಬಳೆ ಕೂಡ ಕಾಣಿಸುತ್ತೆ. ಮನೆಯವರೆಲ್ಲ ಡಿಸೈಡ್ ಮಾಡ್ತಾರೆ ಲಕ್ಷ್ಮಿ ಸತ್ತು ಹೋಗಿದ್ದಾಳೆ ಅಂತ ಗೋಳಾಡ್ತಿದ್ದಾರೆ. ಬಟ್ ವೈಷ್ಣವ್ ಮಾತ್ರ ಸತ್ಯವನ್ನು ಒಪ್ಕೋತಾ ಇಲ್ಲ. ಹಾಗಿದ್ರೆ ಅಲ್ಲಿ ಕೀರ್ತಿ ಎಂಟ್ರಿ ಆಗಿತ್ತು, ರಾಣಿ ಬೊಂಬೆಯನ್ನು ಹಿಡಿದಿದ್ದ. ವೈಷ್ಣವ್ ಅಂತೂ ಲಕ್ಷ್ಮಿನ ಕಾಪಾಡಲಿಲ್ಲ. ಫೈನಲಿ ಮನೆಯವ್ರು ಎಲ್ಲರೂ ಕೂಡ ಸೇರಿಕೊಂಡು ಲಕ್ಷ್ಮಿಗೆ ಸಮಾಧಿನೂ ಕೂಡ ಕಟ್ಟಿ ತಿಥಿನೂ ಕೂಡ ಮಾಡಿಬಿಟ್ರು. ತದನಂತರ ಕಾವೇರಿಯವರು ಅಲ್ಲಿ ಹೋಗಿದ್ದೆ ಕೇಕಿ ಹಾಕಿ ನಗ್ತಾ ಇದ್ದಾರೆ. ಅವರ ಅತ್ತೆ ಸಮಾಧಿ ಕೂಡ ಅಲ್ಲೇ ಇದೆ. ಏನತ್ತೆ ನನ್ನೇ ಹೆದರಿಸಿದ್ರಲ್ವ, ನನಗೆ ಹೇಳಿದ್ರಲ್ವ ನನ್ನ ಮಗನ್ನ ನನ್ನಿಂದ ದೂರ ಆಗ್ಬಿಡ್ತಾನೆ ಅಂತ, ಆದರೆ ನನ್ನ ಮಗನ ದೂರ ಮಾಡೋಕೆ ಇದ್ದಂಥ ಇಬ್ಬರು ಹುಡುಗಿರೇ ಪರಲೋಕಕ್ಕೆ ಸೇರ್ಕೊಂಡ್ಬಿಟ್ರು ಅಂತ ಹೇಳಿ ಕೇಕೆ ಹಾಕಿ ನಗ್ತಾ ಇದ್ದಾರೆ ಇಲ್ಲಿ ಕಾವೇರಿಯವರು. ತದನಂತರ ಯಾರಾಂಟಿ ಹೇಳಿದ್ದು ನಾನು ಹೋದೆ ಅಂತ ಕೀರ್ತಿ ಎಂಟ್ರಿ ಕೊಡ್ತಾಳೆ. ಕೀರ್ತಿ ಎಂಟ್ರಿ ಕಾವೇರಿನ ಇನ್ನಿಲ್ಲವಾಗಿ ಭಯಗ್ರಸ್ತಳಾಗಿ ಮಾಡ್ತದೆ. ಅಲ್ಲಿಂದ ಎಸ್ಕೇಪ್ ಆದರೆ ಗೊಂಬೆ ಆಡಿಸೋರು ಬಂದಿದ್ದೆ, ನಿಮ್ಮ ಅಂತ್ಯ ಶುರುವಾಗಿದೆ, ಇವತ್ತು ಮನೆಯಿಂದ ನಿಮ್ಮ ಮನೆಯಿಂದ ನೀವೇ ಹೊರಗಡೆ ಬೀಳ್ತೀರಾ ಅಂತಾರೆ. ತಿರುಗಿ ನೋಡಿದ್ರೆ ಅಲ್ಲೂ ಕೀರ್ತಿ, ಎಲ್ಲೆಲ್ಲೂ ಕೀರ್ತಿ, ಎಲ್ಲೆಲ್ಲೂ ಕೀರ್ತಿ. ಓ ಮೈ ಗಾಡ್, ಏನಿದು ಲಕ್ಷ್ಮಿ ಅಂತ್ಯ, ಕೀರ್ತಿ ಎಂಟ್ರಿ ಆಗಿದ್ರೆ ನಿಜವಾಗ್ಲೂ ಲಕ್ಷ್ಮಿ ಸತ್ತು ಹೋಗ್ಬಿಟ್ಲ? ಖಂಡಿತ ಸತ್ತಿರುವುದಿಲ್ಲ, ಬಟ್ ಬದುಕಿ ಬಂದಿರೋದೇ ರೋಚಕ. ಕೀರ್ತಿ ಎಂಟ್ರಿ ಜೊತೆಗೆ ಲಕ್ಷ್ಮಿನ ಕಾಪಾಡಿರ್ತಾರೆ. ಹಾಗಿದ್ರೆ ಇಲ್ಲಿ ಕೀರ್ತಿ ಬರ್ತಿರೋದು ಭ್ರಮೆ ಭ್ರಮೆನ ನಿಜಾನ ಏನು ಕತೆ? ಕಾವೇರಿ ಮನೆಯಿಂದ ಹೊರ ದಬ್ಬಿಸ್ಕೋತಾರ ಅಥವಾ ಕಾವೇರಿ ಹುಚ್ಚಿ ಪಟ್ಟ ತಗೊಂಡು ಹಾಸ್ಪಿಟಲ್ಗೆ ಹೋಗ್ತಾರ? ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.